ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚ್ ಎಂತ ಮ್ಯಾಚ್ ಅಲ್ವಾ? ಕಿಂಗ್ ಕೊಹ್ಲಿ ಅವರ ಹೊಸ ಹೊಸ ದಾಖಲೆಗಳು ಯಾವುದು ಗೊತ್ತಾ? ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. ಅಬ್ಬಬ್ಬಾ, ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚ್ ಎಂತ ಮ್ಯಾಚ್ ಅಲ್ವಾ? ದುಬೈ ನೆಲದಲ್ಲಿ ಪಾಕಿಸ್ತಾನವನ್ನ ಅಕ್ಷರಶಃ ಧೂಳಿಪಟ ಮಾಡಿದ್ದಾರೆ ನಮ್ಮ ಟೀಮ್ ಇಂಡಿಯಾ. ಇನ್ನು ಮ್ಯಾಚ್ ಅಲ್ಲಿ ಅಬ್ಬರಿಸಿ ಬೊಬ್ಬರಿದಂತಹ ಕಿಂಗ್ ಕೊಹ್ಲಿ ಅವರು ತಮ್ಮ ವಿರಾಟ ಪರ್ವವನ್ನ ಮೆರೆದಿದ್ದಾರೆ. ಇನ್ನು ಈ ಮ್ಯಾಚ್ ಮೂಲಕ ಕಿಂಗ್ ಕೊಹ್ಲಿ ಅವರ ಹೊಸ ಹೊಸ ದಾಖಲೆಗಳು ಯಾವುದು ಗೊತ್ತಾ? ಇದರ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ. India versus Pakistan match cricket ಕದನವೇ ಆಗಿತ್ತು. ಪಾಕಿಸ್ತಾನಿಗಳಿಗೆ ಕೊಟ್ಟ ಒಂದೊಂದು ಏಟು, ಕೊಹ್ಲಿಯ cover drive, Rizwan team full dull ಆಗಿಬಿಟ್ಟಿತ್ತು. ಶತಕದ ಚೇಸ್ಗೆ ವಿರಾಟ್ ರೂಪವನ್ನ ಕಂಡು ಪಾಕಿಸ್ತಾನ್ ಟೀಮ್ ಕಂಗಾಲಾಗಿತ್ತು. ಇದು ಚಾಂಪಿಯನ್ಸ್ ಟ್ರೋಫಿಯ ಹೈ ವೋಲ್ಟೇಜ್ ಮ್ಯಾಚ್ ಅಲ್ಲಿ ಕಂಡು ಬಂದಂತ ದೃಶ್ಯ. ಪಾಕಿಸ್ತಾನ ಎದುರಿನ ಕಾಳಗದಲ್ಲಿ ಟೀಂ ಇಂಡಿಯಾ ಜಯದ ಪತಾಕಿಯನ್ನು ಹಾರಿಸಿದೆ. ಆರು ವಿಕೆಟ್ಗಳಿಂದ ಹಿಟ್ ಮ್ಯಾನ್ ಭರ್ಜರಿ ಜಯವನ್ನ ದಾಖಲಿಸಿದ್ದಾರೆ. ಇನ್ನು ಚಾಂಪಿಯನ್ಸ್ ಟ್ರೋಫಿಯ ಐದನೇ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಭರ್ಜರಿ ಶತಕವನ್ನ ಸಿಡಿಸಿದ್ದಾರೆ. ಇದು ಕೂಡ ಬದ್ಧ ವೈರಿ ಪಾಕಿಸ್ತಾನ ವಿರುದ್ಧವಾಗಿ. ದುಬೈನ ಇಂಟರ್ನ್ಯಾಷನಲ್ ಸ್ಟೇಡಿಯಂನಲ್ಲಿ ನಡೆದ ಈ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ ಪಾಕಿಸ್ತಾನ ಇನ್ನೂರ ನಲವತ್ತೊಂದು ರನ್ ಅನ್ನ ಕಲೆ ಹಾಕಿತ್ತು. ಈ ಗುರಿಯನ್ನ ನಲವತ್ತ ಎರಡು ಪಾಯಿಂಟ್ ಮೂರು ಓವರ್ಗಳಲ್ಲಿ ಟೀಂ ಇಂಡಿಯಾ ಭರ್ಜರಿಯಾಗಿ ಚೇಸ್ ಮಾಡಿ ಆರು ವಿಕೆಟ್ಗಳ ಭರ್ಜರಿ ಗೆಲುವನ್ನ ತನ್ನದಾಗಿಸಿಕೊಂಡಿದೆ. ಈ ಗೆಲುವಿನ ರೂವಾರಿ ವಿರಾಟ್ ಕೊಹ್ಲಿ. ಯಾಕಂದ್ರೆ ಈ ಮ್ಯಾಚ್ನಲ್ಲಿ ಮೂರನೇ ಕ್ರಮಾಂಕದಲ್ಲಿ ಕಣಕ್ಕಿಳಿದ ಕೊಹ್ಲಿ ಪಾಕ್ ಬೌಲರ್ಗಳನ್ನ ಬೆಂಡೆತ್ತಿದ್ದಾರೆ. ಈ ಮೂಲಕ ನೂರ ಹನ್ನೊಂದು ಎಸೆತಗಳಲ್ಲಿ ಶತಕವನ್ನ ಪೂರೈಸಿದ್ರು. ಈ ಶತಕದೊಂದಿಗೆ ದಾಖಲೆಗಳ ಸರದಾರ ಅನ್ನೋ ಹೆಸರನ್ನ ಭದ್ರಪಡಿಸಿಕೊಂಡಿದ್ದಾರೆ. ಈ ಪಂದ್ಯದಲ್ಲಿ ಶತಕವನ್ನ ಬಾರಿಸುವುದರೊಂದಿಗೆ ವಿರಾಟ್ ಕೊಹ್ಲಿ ಏಕದಿನ ಕ್ರಿಕೆಟ್ನಲ್ಲಿ ಹದಿನಾಲ್ಕು ಸಾವಿರ ರನ್ ಅನ್ನ ಪೂರೈಸಿದ್ದಾರೆ. ಇದು ಸಹ ಕೇವಲ ಇನ್ನೂರ ಎಂಬತ್ತೇಳು ಇನ್ನಿಂಗ್ಸ್ಗಳ ಮೂಲಕ. ಇದರೊಂದಿಗೆ ಏಕದಿನ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ವೇಗವಾಗಿ ಹದಿನಾಲ್ಕು ಸಾವಿರ ರನ್ ಕಲೆ ಹಾಕಿದ ವಿಶ್ವ ದಾಖಲೆ ಕಿಂಗ್ ಕೊಹ್ಲಿ ಅವರ ಪಾಲಾಗಿದೆ. ಇನ್ನು ಐಸಿಸಿ ಏಕದಿನ ಟೂರ್ನಿಯಲ್ಲಿ ಅತ್ಯಧಿಕ ಫಿಫ್ಟಿ ಪ್ಲಸ್ ಸ್ಕೋರ್ ಗಳಿಸಿದ ಬ್ಯಾಟರ್ಗಳ ಪಟ್ಟಿಯಲ್ಲಿ ವಿರಾಟ್ ಕೊಹ್ಲಿ ಅಗ್ರಸ್ಥಾನದಲ್ಲಿದ್ದಾರೆ. ಈ ಹಿಂದೆ ಸಚಿನ್ ತೆಂಡೂಲ್ಕರ್ ಇಂಥದ್ದೇ ಸಾಧನೆ ಮಾಡಿದ್ರು. ಆದ್ರೆ ಈಗ ದಾಖಲೆಯನ್ನ ಸರಿಗಟ್ಟುವ ಮೂಲಕ ಕಿಂಗ್ ಕೊಹ್ಲಿ ಮೊದಲ ಸ್ಥಾನಕ್ಕೇರಿದ್ದಾರೆ. ಇನ್ನು ಪಂದ್ಯದಲ್ಲಿ ಬಾರಿಸಿದ ಶತಕದೊಂದಿಗೆ ವಿರಾಟ್ ಕೊಹ್ಲಿ ಪಂದ್ಯ ಶ್ರೇಷ್ಠ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಈ ಮೂಲಕ ಐಸಿಸಿ ಟೂರ್ನಿಯಲ್ಲಿ ಅತ್ಯಧಿಕ ಬಾರಿ ಪ್ಲೇಯರ್ ಆಫ್ the match ಪ್ರಶಸ್ತಿ ಪಡೆದ ಆಟಗಾರ ಅಂತ ಕರೆಸ್ಕೊಂಡ್ಬಿಟ್ಟಿದ್ದಾರೆ ಕಿಂಗ್ ಕೊಹ್ಲಿ ಅವರು. ಇಷ್ಟೇ ಅಲ್ಲ, ಏಕದಿನ ಕ್ರಿಕೆಟ್ನಲ್ಲಿ ಫಿಫ್ಟಿ ಪ್ಲಸ್ ಶತಕ ಸಿಡಿಸಿದ ವಿಶ್ವದ ಮೊದಲ ಬ್ಯಾಟರ್ ಎಂಬ ಹೆಗ್ಗಳಿಕೆಗೂ ವಿರಾಟ್ ಪಾತ್ರರಾಗಿದ್ದಾರೆ. ಈ ಹಿಂದೆ ಐವತ್ತು ಸೆಂಚುರಿಗಳೊಂದಿಗೆ ವಿಶ್ವ ದಾಖಲೆಯನ್ನ ಬರೆದಿದ್ದ ಕಿಂಗ್ ಕೊಹ್ಲಿ ಇದೀಗ ಐವತ್ತೊಂದನೆಯ ಶತಕದೊಂದಿಗೆ ಐತಿಹಾಸಿಕ ಸಾಧನೆ ಮಾಡಿದ್ದಾರೆ. ಪಾಕಿಸ್ತಾನ ವಿರುದ್ಧ ಶತಕವನ್ನ ಬಾರಿಸುವುದರೊಂದಿಗೆ ಏಕದಿನ ಕ್ರಿಕೆಟ್ನಲ್ಲಿ ಹದಿನಾಲ್ಕು ಸಾವಿರಕ್ಕೂ ಅಧಿಕ ರನ್ ಕಲೆ ಹಾಕಿದ ವಿಶ್ವದ ಮೂರನೇ ಬ್ಯಾಟರ್ ಅನ್ಸ್ಕೊಂಡಿದ್ದಾರೆ. ಈ ಪಟ್ಟಿಯಲ್ಲಿ ಸಚಿನ್ ತೆಂಡೂಲ್ಕರ್ ಹಾಗೂ ಕುಮಾರ್ ಸಂಗಾಕರ್ ಅವರು ಮೊದಲೆರಡು ಸ್ಥಾನದಲ್ಲಿದ್ದಾರೆ. ಇನ್ನು ಈ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಎರಡು ಕ್ಯಾಚ್ಗಳನ್ನ ಸಹ ಹಿಡಿದಿದ್ದಾರೆ. ಇದರೊಂದಿಗೆ ಭಾರತ ಪರ ಏಕದಿನ ಕ್ರಿಕೆಟ್ನಲ್ಲಿ ಅತ್ಯಧಿಕ ಕ್ಯಾಚ್ ಹಿಡಿದ ಫೀಲ್ಡರ್ ಅಂತ ಅನಿಸ್ಕೊಂಡ್ಬಿಟ್ಟಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಅಂತೂ ಹೊಸ ಹೊಸ ದಾಖಲೆಯನ್ನ ಮಾಡಿ ಇತಿಹಾಸವನ್ನ ನಿರ್ಮಿಸಿದ್ದಾರೆ ಕಿಂಗ್ ಕೊಹ್ಲಿ ಅವರು. ಒಟ್ಟಾರೆಯಾಗಿ ಆತಿಥ್ಯವನ್ನ ವಹಿಸಿದಂತ ಪಾಕಿಸ್ತಾನಕ್ಕೆ ಶಾಕ್ ಅನ್ನ ಕೊಟ್ಟಿದೆ ಟೀಮ್ ಇಂಡಿಯಾ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.